ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ? ನಾನು ಕೂಡ ಆರಾಮದೀನಿ. ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ಇವಾಗ ಟೈಮು 6-7 ಗಂಟೆ ಆಗಿರ್ಬೇಕು ರಾತ್ರಿ. ಈ ಒಂದಿಷ್ಟು ಕಲೆಕ್ಷನ್ ಇದು ಗೋಲ್ಡ್ ಕಲರ್ ಆರ್ಡರ್ ಬಂದೈತ್ರಿ. ಇವರೇ ಆರ್ಡರ್ ಕೊಟ್ರ ಗೋಲ್ಡ್ ಕಲರ್ ಈ ಸೀರೆ ಅಂತಂದಲ್ಲ, ಇದು ಡ್ಯಾಮೇಜ್ ಚೆಕ್ ಮಾಡೀನಿ. ಪಾರ್ಸಲ್ ಮಾಡ್ಬೇಕು, ಇದನ್ನು ಕೂಡ ಪಾರ್ಸಲ್ ಕಳಿಸ್ಬೇಕು. ಇದು ಕೂಡ ಈ ಸೀರೆ ಸ್ಟೋನ್ ಸೀರೆ ನೋಡಿ ಸ್ನೇಹಿತರೆ, ಸಖತ್ ಅದಾವ. ಇದ್ರಾಗ ಇನ್ನೂ 6-5 ಕಲರ್ ಇದಾವೆ. ಯಾವ್ದು ಬೇಕು ನೀವು ಜಲ್ದಿ ಜಲ್ದಿ ಆರ್ಡರ್ ಕೊಟ್ರೆ ಕಟ್ ಕಳಿಸ್ತೀನಿ. ಇದು ಹೊರಗಡೆ 800 ರೂಪಾಯಿ ಸ್ನೇಹಿತರೆ. ಹೆಂಗಪ್ಪ ಹೇ ಎತ್ತ ಇಲ್ಲೇ ಕಳ್ಸ್ರಿ, ತೋರ್ಸು
ತುಗ್ಗು ಚಿಕ್ಕ ತುಗ್ಗು ಚಿಕ್ಕ ತುಗ್ಗು ಚಿಕ್ಕ ತುಗ್ಗು ಚಿಕ್ಕ
ತೋರ್ಸ ಚಲೋ. ಇದು ಹೊರಗಡೆ 800 ರೂಪಾಯಿ ಸ್ನೇಹಿತರೆ. ಇದು ಹೊರಗಡೆ ನಾ ಬರೀ ನಿಮಗೋಸ್ಕರ, ನನ್ನ ಯೂಟ್ಯೂಬ್ ಫ್ಯಾಮಿಲಿಗೋಸ್ಕರ 650 ರೂಪಾಯಿ ಕೊಡಾಕತ್ತೀನಿ ನೋಡಿ.
ತುಗ್ಗು
ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಹಿಂದೆ ಸರಿ ಅಮ್ಮ, ಹೆಂಗೆ ಕಾಣ್ಬೇಕು ಅವ್ರಿಗೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ನಾವೇನು ಮಾಡಿ ತೋರ್ಸಲ್ರಿ, ಯಾಕಂದ್ರೆ ಅವ್ರು ಲಕ್ಷ್ಮೀ ಪಕ್ಷ್ಮಿ ಪೂಜೆ ಮಾಡಕ್ಕೆ ಅದು ಉಡಿಸ್ತಾ ಇರ್ತಾರ. ನಾವೇನು ಮಾಡಿ ತೋರ್ಸ ಅಷ್ಟು ಸರಿಯಲ್ಲ ಅಂತ ಡ್ಯಾಮೇಜ್ ಚೆಕ್ ಮಾಡಾಕತ್ತೀನಿ ರೀ. ಡ್ಯಾಮೇಜ್ ಚೆಕ್ ಮಾಡ್ಕೊಂಡು ಅಷ್ಟು ಪ್ಯಾಕಿಂಗ್ ಮಾಡಬೇಕು. ಪ್ಯಾಕಿಂಗ್ ಮಾಡ್ಕೋತ ನಿಮ್ಗೆ ಹೇಳಿದ್ರಾತು ಎಲ್ಲ ಇನ್ಫಾರ್ಮೇಷನು. ಇವತ್ತು ಫುಲ್ ಡೇನು ನಾನು ಫುಲ್ ಎಲ್ಲರಿಗೂ ಅಷ್ಟು ಇಂಥ ಸೀರೆ ಹುಡ್ಕ್ಯಾಡಕ್ಕೆ ಫುಲ್ ಸುಸ್ತಾಗ್ಬಿಟ್ಟು ಸ್ನೇಹಿತರೆ. ಅದು ಕೂಡ ವಿಡಿಯೋ ಮಾಡೀನಿ, ಎಲ್ಲನೂ ಮಾಡಿರ್ತೀನಿ. ನಿಮ್ಗೆ ಕರೆಕ್ಟಾಗಿ ಅಪ್ಲೋಡ್ ಮಾಡೋಕೆ ಆಗ್ತಾಯಿಲ್ಲ ನನಗೆ. ಏನು ಮಾಡಿ ನಿನ್ನೆ ವಿಡಿಯೋ ಮೊನ್ನೆ ಮೊನ್ನೆ ವಿಡಿಯೋ ನಿನ್ನೆ ಹಾಕತ್ತೈತಿ, ಸಾರಿ ಎಲ್ಲರಿಗೂ. ನಾನು ಇವತ್ತು 100 ಅಂಗಡಿಯ ಒಂದಿಷ್ಟು 100 ಅಂಗಡಿ ವಿಚಾರಿಸಿ ನೋಡಿ ಯಾವ ಥರ ಸೀರೆಗಳು ಸಿಗ್ತಾವ್ರಿ. ಇಲ್ಲ ರೇಟ್ ಜಾಸ್ತಿ ಇದಾವು, ಮತ್ತು ಸೀರೆ ಹೆಂಗಿರ್ತಾವೆ ಕ್ವಾಲಿಟಿ ಹೇಳಕ್ಕೆ ಬರಲ್ಲ. ಇವು ಮಾತ್ರ ಸಖತ್ ಅದಾವ ರೀ ಕ್ವಾಲಿಟಿ. ಬನ್ನಿ ಸ್ನೇಹಿತರೆ, ಮಡಿಚಿ ಪ್ಯಾಕಿಂಗ್ ಮಾಡ ಮತ್ತೆ ಸಿಗ್ತೀನಿ ನಿಮ್ಗೆ. ಇವು ಕೂಡ ಬೇಕಾದ್ರೆ ಕಲರ್ ತೋರ್ಸ್ಕೊಂಬಂದ್ಬಿಡ್ತೀನಿ, ನೋಡ್ಕೊಂಬಂದ್ಬಿಡಿ. ಇವು ಸೀರೆ ಬೇಕಾದ್ರೆ ಆಮೇಲೆ ಮಡಿಚಿ ಪ್ಯಾಕಿಂಗ್ ಮಾಡ್ತೀನಿ ರೀ. ನೋಡಿ ಸ್ನೇಹಿತರೆ, ಇದು ಈ ಕಲರ ಪೋಸ್ಟ್ರು ಈ ಥರ ಬರುತ್ತೆ ನೋಡಿ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ನೋಡಿ, ಫೋಟೋ ಕ್ಲಿಕ್ ಮಾಡ ಚಂದ ಬರ್ಬೇಕು ನೋಡಿ ಫೋಟೋ ಚಂದ ಅಂತ. ಇದು ಈ ಥರ ಇದೆ. ಯಾರಿಗಾದ್ರೂ ಬೇಕಾದ್ರೆ all Indian courier free shipping ಇರುತ್ತೆ ಸ್ನೇಹಿತರೆ. ಇದೊಂದು ಕಲರ್ ಇದೆ, ತೋರ್ಸಕತ್ತೀನಿ ನಿಮ್ಗೆ ಯಾವ ಕಲರ್ ಅದ ಅಂತೇಳಿ. ಬರೀ 650 ರೂಪಾಯಿ ನೋಡಿ, ಈಗ ಫ್ರೀ ಶಿಪ್ಪಿಂಗ್ ಇರುತ್ತೆ ನೋಡಿ. ಒಂದು ಇವು ಮನ್ನಿಕ್ಕಿಂತ ಮಸ್ತ್ ಅದಾವ ನೋಡ್ರಿ ಕ್ವಾಲಿಟಿ, ಮನ್ನಿಕ್ಕಿಂತ ಮಸ್ತ್ ಅದಾವ, ಮನ್ನಿಕ್ಕಿಂತ ಬೆಸ್ಟ್ ಅದಾವು. ನಿಮಗೆ ಎಷ್ಟೇ ಬೇಕಾದ್ರೆ ಹೇಳ್ರಿ, ಆರ್ಡ್ರ್ ಕೊಡ್ರಿ, ತರಿಸ್ಕೊಡ್ತೀನಿ. ಆನ್ಲೈನ್ 800 ರೂಪಾಯಿ ಐತ್ರಿ ಸ್ನೇಹಿತರೆ. ಇದು ಆನ್ಲೈನ್ 800 ಐತ್ರಿ. ಎಲ್ಲಿಗೆ ಏನು ಫರಕ್ ನೋಡ್ರಿ. 5 ಪೀಸ್ ಅದಾವ್ರಿ. ಯಾರು ಜಲ್ದಿ ಆರ್ಡ್ರ್ ಕೊಡ್ತೀನಿ. ಮೊನ್ನೆ ಎಷ್ಟೋ ಇದೆ ಅವಕ್ಕೆ ಆರ್ಡ್ರ್ ಬಂದು ಕಲ್ಲರ್ ಇಂಥ ಕಲರ್ನ ಆರ್ಡ್ರ್ ಬರತ್ತೆ ನೋಡಿ ಇಲ್ಲಿ. ಅದು ಹೋಗುತ್ತೆ, ಆರ್ಡ್ರ್ ಹೋಗುತ್ತಾ ನೋಡ್ತಿರ್ಬೇಕು ನಿಮ್ಗೆ. 5 ಪೀಸ್ ಐತೆ ನೋಡ್ರಿ. 5 ಪೀಸ್ನ್ಯಾಗ ಯಾವ್ದು ಬೇಕು ನೋಡಿ. ಇದೊಂದು ಪೀಸು ತೋರಿಸ್ತೀನಿ ರೀ.
7 ಪೀಸ್ ಇದ್ದ ಎರಡು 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 ಮರವೇನು
ಇದೊಂದು ನೋಡ್ರಿ, ಇದೊಂದು ಈ ಥರ ಇದೆ ನೋಡಿ ಸ್ನೇಹಿತರೆ. ಈಗ ನೋಡಿ ಕಲರ್ ನೋಡ್ಕೊಂಬಿಡಿ ಸ್ವಲ್ಪ ಗಮ
ಮಮ್ಮಿ.
ನೋಡಿ, ಕಲರ್ ನೋಡ್ಕೊಂಬಿಡಿ. ಸ್ವಲ್ಪ ಎತ್ತು ಬ್ಯಾಕ್ ನೋಡಿ, ಈ ಥರ ಇದೆ ಪೋಸ್ಟ್ರು, ಈ ಥರ ಇದೆ.
ಮಿಂಚ್ತಾವ ಮಿಂಚ್.
ಹಾಂ, ಮಸ್ತ್ ಲುಕ್ ಅನ್ನಕ್ಕೆ ಮಸ್ತ್ ಕೊಡ್ತಾರೆ ಸ್ನೇಹಿತರೆ. ಈ ಕಲರ್ ಇದೆ ನೋಡಿ, ಹಿಂಗ ಈ ಕಲರ್ ಇದೆ. ಆಯ್ತು, ಸ್ವಲ್ಪ ಮ್ಯಾಗ ಅಷ್ಟು ಕೆಳಗೆ ತರಬೇಡ. ಇದು ನೋಡಿ ಸ್ನೇಹಿತರೆ, ಈ ಕಲರ್ ಇದೆ ನೋಡಿ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಹಸಿರು ಕಲರ್ ಇದೆ. ಯಾಕಂದ್ರೆ ಮ್ಯಾಗ ಗೋಲ್ಡ್ ಇರುತ್ತೆ, ಒಳಗೆ ಕಲರ್ ಬೇರೆ ಇರುತ್ತೆ. ಮ್ಯಾಗ ಗೋಲ್ಡ್ ಎಲ್ಲನೂ ಗೋಲ್ಡ್ ಕಲರ, ಒಳಗೆ ಬೇರೆ ಇರುತ್ತೆ ಸ್ನೇಹಿತರೆ. ನೋಡಿದು ಇವು ನೋಡಿ ಸ್ನೇಹಿತರೆ, ಇದು ಒಂಥರ ಪಿಂಕ್ ಇದೆ, ಮ್ಯಾಗ ಗೋಲ್ಡ್ ಇದೆ. ಮ್ಯಾಗ ಗೋಲ್ಡು ಒಳಗೆ ಒಂಥರ ಬೇರೆ ಕಲರ. ಇವು 5 ಪೀಸ್ ಅದಾವ್ರಿ. ಯಾರಿಗಾದ್ರೂ ಬೇಕಾದ್ರೆ ಆನ್ಲೈನ್ ತಗೋರಿ. ನಾನು ಇವು ಆಳಿ ಹಾಕಬೇಕು, ಆಮೇಲೆ ಹಾಕಿರ್ತೀನಿ ರೀ. ಎಲ್ಲ ಕೆಲಸ ಭಾಳ ಆಗುತ್ತೆ ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ. ಇದು ಒಂದು ಪ್ಯಾಕಿಂಗ್ ಮಾಡೋಣ್ರಿ. ನೋಡಿ ಸ್ನೇಹಿತರೆ, ಇದು ಯಾವ ಥರ ನಾ ಪ್ಯಾಕಿಂಗ್ ಮಾಡ್ತೀನಿ ಅಂದ್ರೆ, ಸೀರೆ ಪ್ಯಾಕಿಂಗ್ ಮಾಡಕ್ಕೆ ಭಾಳ ಇಷ್ಟ ಆಗುತ್ತೆ ನೋಡಿ. ನಾವು ಹೆಂಗೆ ಮಡಿಸ್ತೀವಿ ಹಾಗೆ ಕುಂದಿರ್ತೈತೆ ನೋಡಿ ಸ್ನೇಹಿತರೆ. ಈಗ ರೀ ಎಷ್ಟು ಚೆನ್ನಾಗಿದೆ ರೀ, ಭಾಳ ಸ್ಮೂತ್ ಇದೆ ನೋಡಿ. ನಾ ಹಿಂಗೆ ಪ್ಯಾಕಿಂಗ್ ಮಾಡ್ಬೋದು ರೀ. ಹಿಂಗೆ ಎಡಿ ಏನು ಉಬ್ಬಲ್ಲ ಬಿಡಲ್ರಿ. ಉದ್ದ ಹಿಂಗೆ ನಾವು ದಪ್ಪ ಇದ್ರೆ ನೀರಿಗೆ ಬಿಡಲ್ಲ ಅಂತಿಲ್ಲ, ಮಸ್ತ್ ನೀರಿಗೆ ಬೋದು ನೋಡಿ ಇವು. ಯಾಕಂದ್ರೆ ದೊಡ್ಡದ ಸೀರೆ ನಾನು ಬಿಚ್ಚಿದ್ನಲ್ಲ, ಏನು ಪೇಪರ್ ಇಲ್ಲ, ಈ ಥರ ಇಡ್ಬೋದು ರೀ. ಎಲ್ಲ ಸೀರೆ ಕುಂದಿರ್ಬೇಕಲ್ಲ, ಈ ಥರ ಇಟ್ಟು ಪ್ಯಾಕಿಂಗ್ ಒಂದಕ್ಕೊಂದೇ ಪ್ಯಾಕಿಂಗ್ ಮಾಡ್ಬೋದು. ಎರಡು ಸೀರೆ ಅದ ಸ್ನೇಹಿತರೆ, ಅದಕ್ಕೆ ನಾನು ಏನು ಮಾಡ್ತೀನಿ, ಈ ಥರ ಮಡಚಿ ಎರಡು ಇಡ್ತೀನಿ. ಇನ್ನೂ ಮೆತ್ತಗದಾವ ರೀ. ಇಂಥದ್ದು ಪ್ಯಾಕಿಂಗ್ ಮಾಡೋಕೆ ಕಷ್ಟನೇ ಆಗಲ್ಲ ನೋಡಿ ಸ್ನೇಹಿತರೆ. ಈಗ ಮಡಚಿ ಪ್ಯಾಕಿಂಗ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ಇದೊಂದು ಪ್ಯಾಕಿಂಗು ಕುಂದಿರ್ತೀನಿ ಅಡ್ಡ. ಇದು ಸ್ಟೋನ್ ಐತ್ರಿ, ಇದು ವೇಟ್ ಭಾಳ ಐತೆ, ಆದ್ರ ಮನ್ಗಂಡ್ ಬರ್ತ್ರಿ ಕೊರಿಯರ್ ಅಮೌಂಟು. ಇದು ಎಲ್ಲಿ ಕತ್ರಿ ತಗೋ ನೋಡಿ ಸ್ನೇಹಿತರೆ. ಈ ಥರ ಹಳೆ ಹಾಕಿಟ್ನಿ ಅಂದ್ರೆ ನನಗೆ ಜರಕ್ ಬರಕ ಪ್ಯಾಕಿಂಗ್ ನೀಟ್ ಆಗಲ್ರಿ. ಪ್ಯಾಕಿಂಗ್ ನೀಟ್ ಆಗ್ಬೇಕಂದ್ರೆ ನಾನು ಇದೇ ಹಳೆ ಹಾಕಲ್ರಿ, ಹಂಗೆ ಮಾಡ್ತೀನಿ ಸ್ನೇಹಿತರೆ. ಆಯ್ತು ನೋಡಿ, ಇದನ್ನ ಕ್ಲೋಸ್ ಮಾಡಿರ್ತೀನಿ. ಕ್ಲೋಸ್ ಮಾಡಿ ಮುಗೀತು, ನಾ ಯಾವುದೇ ಕಾರಣಕ್ಕೂ ವಾಪಸ್ ತೊಗೊಳಲ್ರಿ. ಒಬ್ರು ಸಿಸ್ಟರ್ ಒಬ್ರು ಅಂದಾರೆ, ಅದಕ್ಕೆ ಏನ್ರಿ ಏನಿದ್ರು ನೀವು ಅಮೌಂಟ್ ಹಾಕಿದ್ರು ಹೊಳ್ಳಿ ನಿಮ್ಮ ಅಮೌಂಟ್ ಹಾಕ್ತೀನಿ ರೀ, ಬ್ಯಾಡಂದ್ರೆ ಪ್ಯಾಕಿಂಗ್ ಮಾಡೋಕ್ಕಿಂತ ಸೀರೆಗಳಿಗೆ ಉಚ್ಚಕ್ಕಿಂತ ಮೊದಲ ಕೇಳಿದ್ರೆ ಸೀರೆಗಳಿಗೆ ಹಿಂಗೆ ಹುಚ್ಚರ ಇರ್ತಾವ್ರಿ, ಬ್ಯಾಡ ಅಂತಂದ್ರೆ ನಾವು ವಾಪಸ್ ತೊಗೋತೀನಿ ರೀ, ಮತ್ತೆ ಬೇರೆ ಕಲರ್ ಕೊಡೋಕೆ ಕೊಡ್ತೀನಿ ರೀ. ನಿಮ್ಮ ಅಮೌಂಟ್ ವಾಪಸ್ ಹಾಕಂದ್ರೆ ಹಾಕ್ತೀರಿ, ಅದೇನಿಲ್ಲ. ಸೀರೆಗಳಿಗೆ ಉಚ್ಚಿದ ಒಮ್ಮೆ ಪ್ಯಾಕಿಂಗ್ ಮಾಡಿಂದ ಮುಗೀತು ಸ್ನೇಹಿತರೆ, ಆ ಥರ ಇಲ್ಲ
ಬಂದ್ ಮಾಡಿ. ಹಾ.
ನೋಡಿ. ಇದು ಮುಗೀತು ನೋಡಿ, ಕ್ಲಿಯರಾಗಿ ಮುಗೀತು ಸ್ನೇಹಿತರೆ. ಇದೊಂದು ಅಡ್ರೆಸ್ ಇಲ್ಲ ಹಾಕ್ಬಿಡು ನೋಡಿ. ಪ್ಯಾಕಿಂಗ್ ಮಾಡಿ ಈಜಿ ಐತ್ರಿ, ಡ್ಯಾಮೇಜ್ ಚೆಕ್ ಮಾಡೋದು ಕಷ್ಟ ಐತೆ ನೋಡಿ. ಇದನ್ನ ಫೈನಲ್ ಆಗಿ ಇದು ಒಂದು ಪ್ಯಾಕಿಂಗ್ ಆಯ್ತು. ಅಡ್ರೆಸ್ ಕಾಣತ್ತಂತ ವಯಸ್ಸು ಹಾಕಿ ನೋಡಿ. ಈ ಕಲರ್ ಸೀರೆ ಮಾತ್ರ ಎಲ್ಲರಿಗೂ ಹುಚ್ಚು ಇಟ್ಬಿಟ್ಟೈತೆ ನೋಡಿ ಸ್ನೇಹಿತರೆ. ಈ ಕಲರ್ ಸೀರೆ ಹುಚ್ಚ ಅನ್ನಕ್ಕೇನ್ರಿ, ತಲೆ ಬ್ಯಾಸ್ ಹಿಡ್ಸೈತೆ ನೋಡಿ.
ಬಾ.
ಎಲ್ಲರೂ ಟೀ ಶರ್ಟ್ ಹೊಡಿತಾರ, ಅಕ್ಕ ಈ ಕಲರ್ ಇದೆ, ಅಕ್ಕ ಈ ಕಲರ್ ಇದೆ ಅಂತ ಕೇಳ್ತಾರ. ಇದು ಫೋಟೋ ಇದು ಸರಿ.
ಹಚ್ಚಿ ಈ ಕಲರ್ ಮಾತ್ರ ಎಲ್ಲ ಹೆಣ್ಣು ಮಕ್ಕಳಿಗೆ ತಲೆ ಕೆಡಿಸೈತೆ ಅಂತಾನೆ ಹೇಳ್ಬೋದ್ರಿ. ಅಷ್ಟು ಮಸ್ತ್ ಇದೆ ನೋಡಿ ಕಲರ. ಇದನ್ನು ಡ್ಯಾಮೇಜ್ ಚೆಕ್ ಮಾಡಿ ಕಳ್ಸೋದ್ರಿ, ಎಲ್ಲಾನು ಡ್ಯಾಮೇಜ್ ಚೆಕ್ ಮಾಡಿ ಕಳಿಸ್ತೀನಿ ರೀ. ಯಾಕಂದ್ರೆ ಆಮೇಲೆ ಹಂಗಾಯ್ತ್ರಿ ಹಿಂಗಾಯ್ತ್ರಿ ಜಗಳ ಬ್ಯಾಡ್ರಿ. ಈಗ ಈ ಆಲ್ರೆಡಿ ಯೂಟ್ಯೂಬ್ನ್ಯಾಗ ಯಾವ ಥರ ಜಗಳ ಆಗೈತೆ ಅನ್ನೋದು ಗೊತ್ತಾ. ಆದ್ರೆ ನಾ ಆ ಥರ ಮಾಡೇ ಕಲರ್ ಡ್ಯಾಮೇಜ್ ಆದ್ರೂ ವಾಪಸ್ ತೊಗೋತೀನಿ. ಹಂಗಿತ್ತಂದ್ರೆ ಮತ್ತಿದು ನೋಡಿ ಸ್ನೇಹಿತರೆ, ಇದು ಶರ ಬಂದೈತ್ರಿ ನೋಡಿ ಸ್ನೇಹಿತರೆ. ಬ್ಲೌಸ್ ಈ ಥರ ಇದೆ ನೋಡಿ. ಇದು ಏನೋ ಒಂದ್ ಸ್ವಲ್ಪ ಕಲಿ ಎತ್ತೈತ್ರಿ, ನೋಡ್ತೀನಿ ರೀ. ಏನೋ ನಮ್ಮ ಕಸ್ಟಮರಿಗೆ ಹೇಳ್ತೀನಿ, ಇರ್ಲಿ ಕಳ್ಸಿ ಅಕ್ಕ ಅಂದ್ರೆ ಕಳಿಸ್ತೀನಿ, ನಿಮಗೂ ತೋರಿಸ್ತೀನಿ ರೀ. ಯಾವುದು ಮುಚ್ಚಿ ಮರೆ ಇರಬಾರ್ದು, ಯಾಕಂದ್ರೆ ಬಿಸ್ನೆಸ್ಸಲ್ಲಿ ಯಾವ್ದು ಇರಬಾರ್ದು. ಅಕ್ಕ ಕಲಿ ಎತ್ತಿದೆಯಾ ಅಂತ ಆಮೇಲೆ ಬರಬಾರ್ದು ಸ್ನೇಹಿತರೆ, ನಮ್ಗೆ ಟೆನ್ಷನ್ ಬರಬಾರ್ದು. ಮೊದಲೇ ತಿದ್ಕೊಂಬಿಡೋಣ. ಏನೋ ಇತ್ತಂದ್ರೆ ಇದೊಂದು ಸ್ವಲ್ಪ ಇಷ್ಟು ನೋಡಿ, ಎಲ್ಲೇ ಆಗೈತಿ ಏನಾಗೈತೆ ಗೊತ್ತಿಲ್ಲ ಸ್ನೇಹಿತರೆ, ಕಾಣ್ತಿರ್ಬೇಕಿಲ್ಲ ಸ್ವಲ್ಪ ಇಲ್ಲಿ ಇಷ್ಟ ಆಗೈತೆ. ಆದರೂ ಏನು ಪರವಾಗಿಲ್ಲ, ಬೇಕಂದ್ರೆ ಕಳಿಸ್ತೀನಿ ರೀ, ಇಲ್ಲಿಕ್ಕಂದ್ರೆ ಇಲ್ಲ ಸ್ನೇಹಿತರೆ. ಏನು ಡ್ಯಾಮೇಜ್ ಗಿಮೇಜ್ ಏನಿಲ್ಲ. ಈ ಕಲರ್ ಪಾಲರ್ ಸಖತ್ತೈತ್ರಿ. ಅದು ಅಲ್ಲಿ ಏನಾಗೈತೆ ಮತ್ತು ಅರ್ರ ಪ್ಯಾಕಿಂಗ್ ಮಾಡ್ಕೊಂಡ್ ಬರ್ರಾಗ ಏನಾರ ಆಗಿರ್ತಾವ್ರಿ. ಅವ್ರಿಗೆ ಫೋನ್ ಹಚ್ಚಿ ಕೇಳಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಷ್ಟು ಪ್ಯಾಕಿಂಗ್ ಮಾಡಿದೆ, ಇನ್ನೂ ಎರಡು ಅದಾವು, ಮನೆ ಇಷ್ಟು ಬುಕ್ ಅದಾವು, ತೊಗೊಂಡು ಹೋಗ್ಬೇಕ್ರಿ ನೀಟಾಗ. ಚಂದ ಐತೆ ನೋಡಿ, ಇದೊಂಥರ ಲುಕ್ ಬೇರೆ ಐತೆ ನೋಡಿ ಸ್ನೇಹಿತರೆ, ಸಖತ್ ಐತ್ರಿ ನೋಡಿ ಸ್ನೇಹಿತರೆ. ಇದೊಂದು ಪ್ಯಾಕ್ ಆತಂದ್ರೆ ಇನ್ನೂ ಒಂದೇ ಸೀರೆ ಉಳಿತೈತೆ ನಮ್ದು. ಇನ್ನೊಂದು ಯಾವ್ದಂದ್ರೆ ಅದು ಸೀರೆ ಈ ಕಲರ್ ಏನೋ ಅಂತ ಕಲಿ ಹತ್ತಿತ್ತಂದೆಲ್ಲ ಅವ್ರು ಆರ್ಡ್ರ್ ಎತ್ತಿದ್ದೆಲ್ಲ ಅವ್ರು ಇರ್ಲಿ ಏನೂ ಆಗಿಲ್ಲ, ಸ್ವಲ್ಪ ಆಗೈತಲ್ಲ ಇರ್ಲಿ ಬಿಡು, ಇರ್ಲಿ ಬಿಡಿ ಸಿಸ್ಟರ್ ಇರ್ಲಿ ಅಂತಂದ್ರು. ಯಾಕಂದ್ರೆ ಸಿಗವಲ್ಲ ಅವ್ರ ಬುಕ್ಕಿಂಗ್. ಈ ಎರಡು ಆರ್ಡ್ರ್ ಹಾಕೀನ್ರಿ ನಾಳೆ ಇದಕ್ಕ ಇದೇ ಕಲರ ಮಂಗಳವಾರ ಬುಧವಾರ ಬರ್ತಾರೆ, ಬೇಕಾದವರು ಆರ್ಡ್ರ್ ಹಾಕೋಬೋದು ನೋಡಿ ಸ್ನೇಹಿತರೆ. ಇದು ಸಖತ್ ಐತೆ ನೋಡ್ರಿ, ಇದು ಕಲರ್ ಸಖತ್ ಐತೆ. ಇದು ಕೂಡ all Indian courier free shipping ರೀ. ಆದ್ರೆ ಅಮ್ಮಾಲೇ ಇಲ್ರಿ, ನಾನು ಹೆಂಗೆ ಹೇಳಕತ್ತೀನಿ ಸಾರಿ ಸ್ನೇಹಿತರೆ. ತರ್ಸಿನ ಇನ್ನೂ 15 ತಡ್ರಿ, ನಾನು ವಿಡಿಯೋ ಪ್ಯಾಕಿಂಗ್ ಮಾಡಕತ್ತೀನಿ, ನೆಟ್ಟೆ ಅರೇನ್ರಿ ಮತ್ತೆ ನಾನೇ ಆಡ್ಯಾಕತ್ತೀನಿ ನಾನು. ಇದು ಏನು ಡ್ಯಾಮೇಜ್ ಇಲ್ಲ. ಇದು ಒಬ್ಬರು ಸೀರೆ ಕಲರ್ ಅಂತ ಕೊಟ್ಟಾರಿ, ಅದು ಸ್ವಲ್ಪ ಕಲಿತೈತು ಇರ್ಲಿ ಅಂತಂದ್ರೆ ಪ್ಯಾಕಿಂಗ್ ಮಾಡಿದೆ. ಇದಕ್ಕೆ ಅಮೌಂಟ್ ಒಳ್ಳೆ ಹಾಕ್ತೀನಿ ಅಂದೇನ್ರಿ, ನಾ ಏನು ಅಮೌಂಟ್ ಹಾಕಕ್ಕೆ ಒಲ್ಲೆ ಅಂದಿಲ್ಲ, ಹಾಕ್ತೀನಿ ರೀ ಅಂದೆ. ಬೇಡ ರೀ ಇರ್ಲಿ ಬಿಡಿ ಸಿಸ್ಟರ್, ನನಗೆ ಇಷ್ಟ ಆಗಿದೆ ಇರ್ಲಿ ಬಿಡಿ, ಹಂಗೆ ಸೈಡಿಗೆ ಸೈಡ್ ಹಚ್ತೀವಲ್ಲ ಸೈಡ್ ಹಚ್ತಾರೆ ಹೋಗುತ್ತೀರಿ ಅಂತಂದೆ. ಇರ್ಲಿ ಬಿಡಿ ಸಿಸ್ಟರ್ ಅಂತಂದ್ರು. ನಿಮ್ಮಂಗೆ ಯಾರು ಹೇಳ್ತಾರೆ ಸಿಸ್ಟರ, ಯಾರು ಹೇಳಲ್ಲ, ಸುಮ್ಮ ಪ್ಯಾಕಿಂಗ್ ಮಾಡಿ ಕೊಟ್ಟು ಬಿಡ್ತಾರ ಅಂತಂದ್ರೆ, ಬೇಡ ರೀ ಅನ್ಯದ ಔಷಧಿ ಕೊಡಲ್ಲ ಅಂತ, ಅನ್ಯಕ್ಕಿಂದ್ರೆ ಔಷಧಿ ಕೊಡಲ್ಲ ಅಂತ, ಅದಕ್ಕೆ ಬೇಡ ರೀ ಸಿಸ್ಟರ್ ಅಂತಂದೆ. ಹೌದ್ರಿ ಸಿಸ್ಟರ್, ನೀವು ನೋಡ್ತೀವಿ ಯಾರು ಬಿಡ್ರಿ ಅಂತ. ನೋಡಿ ಸ್ನೇಹಿತರೆ, ಇದು ಒಂದು ಬುಕ್ಕಿಂಗ್ ಮಾಡ್ಯಾರಿ, ಇದನ್ನು ಒಂದು ಆರ್ಡ್ರ್, ಇದೊಂದು ಬುಕ್ಕಿಂಗ್ ಐತಿ, ಇವೆರಡು ಬುಕ್ಕಿಂಗ್ ಅದಾವು. ಇವಿಷ್ಟು ಆರ್ಡರ್, ಇವಿಷ್ಟು ಆರ್ಡರ್, ಇವಿಷ್ಟು ಆರ್ಡರ್, ಎಲ್ಲ ಕಷ್ಟ ಸ್ನೇಹಿತರೆ.
ಮಾಡಿದೆ.
ನೋಡಿ ಸ್ನೇಹಿತರೆ, ಈ ಥರ ಬೇಕಾದ್ರೆ 5 ಪೀಸ್ ಈ ಥರ ಕಲರ್ ಬೇಕಾದ್ರೆ ಐತ್ರಿ. ವಿಡಿಯೋ ನೋಡಿದ ತಕ್ಷಣ ಆರ್ಡರ್ ಕೊಡ್ಬೇಕು ನೋಡಿ. ಆರ್ಡರ್ ಕೊಟ್ಟಾಗ ಸಿಗ್ತೈತಿ. ಸಿಸ್ಟರ್ ನಾವು ಕೊಡ್ಬೇಕಂದೀವ್ರಿ, ಕೆಲಸ ಇತ್ತು, ಬಿಜಿ ಇದ್ದೀವ್ರಿ ಅಂತಂದ್ರೆ ಸಿಗಲ್ಲ ಸ್ನೇಹಿತರೆ. ಯಾರು ಆರ್ಡರ್ ಕೊಟ್ರಂದ್ರೆ ಅವ್ರಿಗೆ ಕೊಡ್ಬೇಕಾಗತ್ತ. ಯಾಕಂದ್ರೆ ಫಸ್ಟ್ ಯಾರು ಆರ್ಡರ್ ಕೊಟ್ಟಿರ್ತಾರ ನೋಡಿ ಅವ್ರಿಗೆ ಕೊಡ್ಬೇಕಾಗತ್ತೆ ನೋಡಿ. ಏನು ಎಲ್ಲರೂ ಕಸ್ಟಮರ್ ಅಷ್ಟೇ ನನಗೆ. ಅಕ್ಕಾಗೆ ಒಂದು ಸೀರೆ ಮೈಸೂರು ಸಿಲ್ಕ್ನ ಇಷ್ಟ ಆಗಿದ್ದು ಅಂತ ಎಲ್ಲರೂ ಬುಕ್ ಆಗಿದ್ದು ರೀ. ಬುಕ್ ಆಗಿಂದ ಅಂದು ಇಲ್ಲವ ಖಾಲಿ ಆಗ್ಯಾವ, ಯಾರು ನೋಡಿ ಬುಕ್ಕಿಂಗ್ ಮಾಡಿ ರೊಕ್ಕ ಹಾಕಿಲ್ಲ ಎಲ್ಲರೂ ಅಮೌಂಟ್ ಹಾಕ್ಯಾರ ಅಂತ ಹೇಳ್ಕೇರಿ ಬಿಟ್ಟಿನ್ರಿ. ಯಾಕಂದ್ರೆ ಕಸ್ಟಮರ್ ಮುಖ್ಯ. ಯಾಕೆ ಫಸ್ಟಿಗೆ ಅಕ್ಕ ಎಲ್ಲ ಹಾಕಿ ಕೊಡ್ತಿದ್ದೆ, ಮತ್ತೇನು ಮಾಡಕ್ಕೆ ತರಿಸಿ ಕೊಡ್ತಿದ್ದೆ ಅಕ್ಕಿನ.
ಓರಿ ಕಲ್ಲಿ ಮುಟ್ಟೆ.
15 ಲೇಟ್ ಆತಂದ್ರಲ್ಲ, ನಾ ಲೇಟ್ ಆದ್ರೆ ಪರವಾಗಿಲ್ಲ ಅಂದಾಳ್ರಿ ಅಕ್ಕ.
ಮಮ್ಮಿ.
ಬಂದ್ ನೋಡಿ, ಸೀರೆ ಬೆಲ್ಟ್ ಐತೆ, ಬ್ಲೌಸ್ ಐತೆ, ಸೀರೆ ಐತೆ. ಇದನ್ನು ಬಿಚ್ಚಿ ತೋರಿಸ್ತೀನಿ ರೀ. ಈಗ ಇದ್ರ ಬೇಕಾದ್ರೆ ಕಲರ್ಸ್ ಅದಾವ ರೀ. ನಿಮ್ಗೆ ಯಾರಿಗಾರ ಬೇಕಾದ್ರೆ ಇದನ್ನ ಕ್ರಿಕೆಟ್ ಹಾಕಿ ನಾ ಕಲರ್ಸ್ ಕಳಿಸ್ತೀನಿ ರೀ ನಿಮ್ಗೆ. ಈ ಥರ ಬ್ಲೌಸ್ ಇದೆ ನೋಡಿ, ಇದು ಬೆಲ್ಟ್ ರೀ. ಸೀರೆ ಡ್ಯಾಮೇಜ್ ಆಗೈತೆ ಅಂತ ಚೆಕ್ ಮಾಡ್ತಾರೆ. ಇವೆರಡು ಡ್ಯಾಮೇಜ್ ಚೆಕ್ ಮಾಡಿ ಇನ್ನೂ ಎರಡು ಪ್ಯಾಕಿಂಗ್ ಅದಾವ. ಇವತ್ತು ಇಷ್ಟು ಪ್ಯಾಕಿಂಗ್ ಮಾಡೀನಿ ರೀ. ಮೊನ್ನೆ ಇಷ್ಟು ಪ್ಯಾಕಿಂಗ್ ಮಾಡಿದ್ದೆ. ಇನ್ನು ಅಡುಗೆ ಮಾಡಬೇಕು ಸ್ನೇಹಿತರೆ, ಟೈಮ್ ಭಾಳ ಆಗಿದೆ. 7:30 8 ಗಂಟೆ ಹಾಕಿ ಬಂದೈತ್ರಿ. 9 ತನಕ ಇವೊಂದೆರಡು ಮುಗಿಸ್ಕೊಂಡು ಮಾಡಿದ್ನಂದ್ರಿ ಅಡುಗೆ ಮಾಡಿದ ಚೆನ್ನಾಗಿದೆ ನೋಡಿ. ಒಂಥರ 650 ರೂಪಾಯಿ ನೋಡಿ ಬರೀ ಇವು. ವರ್ಕ್ ಬ್ಲೌಸ ಕ್ವಾಲಿಟಿ ಮಾತ್ರ ಮಸ್ತ್ ಐತ್ರಿ. ವರ್ಕ್ ಬ್ಲೌಸ ಇದು ಫ್ರೀ ಶಿಪ್ಪಿಂಗ್ ರೀ.
ಪ್ಲೇನ್ ಸೀರೆ.
650 ನೋಡಿ ಪ್ಲೇನ್ ಸೀರೆ. ಕರೆಂಟ್ ಹೋದ.
ಕಾತೋರು ನೀ ಯಾಕೆ ಮಮ್ಮಿ ಹೆಂಗೆ ಕರೆಕ್ಟ್ ಆತ? ಮಳೆ ಬರಂಗೆ ಕಾಣ್ತೈತಿ. ಏನ್ ಮಾಡಕ ಅದಕ್ಕ ಕರಾಜಗ್ಯಾವು.
ನೋಡಿ ಸ್ನೇಹಿತರೆ, ಬಾಯಿ ಬೀಳಿ ಮಾಳಿ ಅಂತೇಳಿ ಇದು ಮತ್ತೆ ಈ ಥರ ಒಳ್ಳೆ ಜಿಗಟ್ ಹಚ್ತೀನಿ ರೀ ಎಡದಂಡಿಗೆ. ಬಾಯಿ ಬಿಡ್ತಂದ್ರೆ ಮತ್ತೆ ಸೀರೆ ಪಾಪೆಲ್ಲ ಬಿತ್ತು ಅಡ್ರೆಸ್ ಬೀಳಿ ಅಂತೇಳಿ ಇಷ್ಟು ಬುಕ್ ಮಾಡೀನಿ ರೀ. ಈಗ ಇಷ್ಟು ಪ್ಯಾಕಿಂಗ್ ಮಾಡ್ಕೊಂಡಿನಿ. ಇದು ಒಂದು ಇನ್ನೇ ಬುಕ್ಕಿಂಗ್ ಬಂದೈತೆ ರೀ, ಆರ್ಡ್ರ್ ಬಂದೈತೆ. ಈ ಥರ ಸೀರೆ ಬೇಕಾಗಿತ್ತಂದ್ರಿ ಕರಿದು ಬ್ಲ್ಯಾಕ್ ಆ ಸಿಸ್ಟರಿಗೆ ಸಿಗಲಿಲ್ಲ ರೀ. ಮತ್ತು ಇದೊಂದು ಒಬ್ರು ಆರ್ಡ್ರ್ ಕೊಟ್ಟಿದ್ರು, ಅವ್ರು ರಿಪ್ಲೈನೇ ಮಾಡಿಲ್ಲ, ಸಾರಿ ನಿಮಗೆ. ಬುಕ್ ಆಗೈತೆ ನೋಡಿರಿ ಇದು. ಪಾಪ ಅವ್ರು ಕೇಳಿ ಕೇಳಿ ಹೇಳ್ಬೇಕಂತ ಇದು ಮಾಡಿದೆ, ವಾಟ್ಸಪ್ನಲ್ಲಿ ಮಾಡೀನಿ ರೀ. ಬನ್ನಿ ಸ್ನೇಹಿತರೆ, ಈ ಬುಕ್ಕಿಂಗ್ ಮಾಡಿ ಮತ್ತು ಒಂದು ಸ್ವಲ್ಪ ಅನ್ನ ಮಾಡಿಬಿಡ್ತೀನಿ ರೀ, ಮುತ್ಯಾರೆಲ್ಲ ಉಂಡು ಬಂದಾರಂತ.
ಮಮ್ಮಿ ಅನ್ನ ಮನೇಲಿ ನಾಲ್ಕು ಮಾಡಲ್ಲ.
ನೋಡಿ ಫುಲ್ ಸುಸ್ತಾಗೈತಿ, ನಿದ್ದೆ ಬರಾಕತ್ತೈತೆ. ಜವಾಬ್ದಾರಿ ಮುಂದೆ ಯಾವ ನಿದ್ದೆನೂ ಇಲ್ಲ. ಮಮ್ಮಿ ನೋಡಿ ಮಾಡಲೇಬೇಕು. ಅದು ರೀ ಪ್ಯಾಕಿಂಗ್ ಅದು ಅನ್ನನ ಆಗೈತೆ. ಅನ್ನನೇ ಶ್ರಾವಣಿ ಮರ್ಯಾಡ ಅನ್ನ ತೋರಿಸ್ತೀನಿ ರೀ, ಹೆಂಗೆ ಮಾಡ್ಯಾರ ಗೊತ್ತಿಲ್ಲ. ಒಂದು ಗ್ಲಾಸ್ ಅಕ್ಕಿ ಹಾಕಿ 3 ಗ್ಲಾಸ್ ನೀರು ಹಾಕಂತ ಹೇಳಿದ್ ನಾನು. ರೇಷನ್ ಅಕ್ಕಿ ಎಲ್ಲ ನೀರು ಹಿಡಿತಾರೆ ಅವ್ರು. 2 ಗ್ಲಾಸ್ ಆದ್ರೆ ಓಕೆ ಆಗ್ತಿತ್ತು, ನೀರು ಹಿಡಿತಾವ್ರಿ. ಒಂದು ಸ್ವಲ್ಪ ಉದುರ್ನು ಆಗಬಾರ್ದಲ್ಲ ಮಕ್ಕಳು ಬಿಸಿ ಬಿಸಿದು ಅಂತೇಳಿ ಮತ್ತೆ ಮಾಡಂತೀನಿ ರೀ.
ಸ್ನೇಹಿತರೆ, ಇದು ಪ್ಯಾಕಿಂಗ್ ಆತ್ರಿ. ಇದಕ್ಕೊಂದು ಜಿಗಟ್ ಪಟ್ಟಿ ಹಚ್ಬಿಡ್ತೀನಿ. ಮುಚ್ಚಲಿ ಬಾಯಿ ಬೆಳ್ಳಿ ಮಾಡತ್ತೆ. ಮತ್ತು ಅವೆಲ್ಲ ಪ್ಯಾಕಿಂಗ್ ಇರ್ತಾವ್ರಿ. ಇನ್ನೂ ನೀಟಾಗಿ ಬಾಯಿ ಮುಚ್ಚಬಾರ್ದು ಅಂತೇಳಿ ನಾನು ಪ್ಯಾಕಿಂಗ್ ಮಾಡಿ ತಪ್ಪಾಗ್ತೀನಿ. ನೋಡಿ ಸ್ನೇಹಿತರೆ, ಇದು ಪ್ಯಾಕಿಂಗ್ ಆಯ್ತು ನೋಡಿ.
ಒಂದು ಗುಂಪ.
ಏನ್ರಿ? ಹಾಂ,
ನೋಡಿ.
ಅವ್ ಮುಂದೆ ಯಾವ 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 ಕ್ಯಾಮ್ರಾ ಇಡ್ತೀನಿ. ಅದು ಜಿಗಿ ಹರಿತ್ರಿ ಅಕ್ಕ.
ನಾಲ್ಕು ಸಲ ತೆಲು ಹಚ್ಚು.
ಪ್ಯಾಕಿಂಗ್ ಮತ್ತೆ ಹಚ್ತೀನಿ.
ವಾವ್.
ಒಂದು ಸ್ನೇಹಿತರೆ, ಎರಡು ರೀ, ಮೂರು, ನಾಲ್ಕು, ಐದು, ಆರು, ಏಳು, ಬೈವಜ್ಜೈತ್ರಿ. ಎರಡು ಸೀರೆ ಅದಾವ. ಎಂಟು, ಇದು ಮೈಸೂರು ಕ್ರೇಪ್ ಸಿಲ್ಕ್ ಸೀರೆ ಎರಡು ಅದಾವ ರೀ. 8, 9, 10, 11, 12, 13, 14, 15, 15, ಒಂದು ಮೂರು ರೀ, 16 ಆರ್ಡ್ರ್ ಇದ್ದವು ರೀ.
14.
ಅವು ಇಷ್ಟು ಬುಕ್ ಮಾಡಿಲ್ಲ. ಈ ಮಾತ್ರ 15 ಹೊಂಟ ನೋಡಿ, 15 ಬುಕ್ಕಿಂಗ್ ಆಗ್ಯಾವು. 8 ಮೈಸೂರು ಕ್ರೇಪ್ ಸಿಲ್ಕ್ ರೀ, ಉಳ್ಕ್ಯದ ಇಲ್ಲೇ ತೊಗೊಂಡಿದ್ವಿ ರೀ.